ಮಾನಸಿಕವಾಗಿ ನಿಮ್ಮನ್ನು ತುಂಬಾ ಇಷ್ಟಪಟ್ಟು ದೈಹಿಕವಾಗಿ ಸ್ವಲ್ಪ ದಿನದ ನಂತರ ನಿಮ್ಮನ್ನು ಬಿಟ್ಟು ಹೋಗಿರುವಂತಹ ಸ್ತ್ರೀ ಅಥವಾ ಪುರುಷರು ಮತ್ತೆ ನಿಮ್ಮ ಜೀವನದಲ್ಲಿ ಬಂದು ಸೇರಲು ಅಥವಾ ನೀವು ಬಯಸಿದವರು ನಿಮ್ಮ ಕೈವಶವಾಗಲು ಈ ಸರಳ ಉಪಾಯ ತಂತ್ರವನ್ನು ಮಾಡುವುದರಿಂದ ಎಲ್ಲೇ ಇದ್ದರೂ ಕೂಡ ಅವರು ನಿಮ್ಮನ್ನು ಮತ್ತೆ ಸಂಧಿಸುತ್ತಾರೆ. ಅಥವಾ ನಿಮ್ಮನ್ನು ಬಿಟ್ಟು ಹೋಗುವುದರಿಂದ ಅವರಿಗೆ ಆಗುವಂತಹ ನೋವಿನಿಂದ ಕೊನೆ ತನಕ ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಆಗುತ್ತದೆ. ಈ ಎಲ್ಲ ಸಮಸ್ಯೆಗಳು ಇದ್ದರೆ ಯಾರನ್ನಾದರೂ ಇಷ್ಟಪಡುತ್ತಿದ್ದು ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಮರಳಿ ಬರಬೇಕು ಅಥವಾ ನಿಮ್ಮ ಜೀವನದಲ್ಲಿ ಹೊಸದಾಗಿ ಒಳ್ಳೆಯ ರೀತಿಯಾದಂತಹ ಬಾಂಧವ್ಯ ಸಂಬಂಧ ನಿಮ್ಮ ಜೊತೆಗಾಗಬೇಕು ಅನ್ನುವುದಾದರೆ ಈ ಸರಳ ತಂತ್ರವನ್ನು ಮಾಡುವುದರಿಂದ ನೀವು ಬಯಸಿದ್ದು ನಿಮ್ಮ ಪಾಲಿಗೆ ಸಿಕ್ಕೇ ಸಿಗುತ್ತದೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಯಾವುದೇ ಗುಪ್ತ ಗೌಪ್ಯ ಸಮಸ್ಯೆಗಳಿದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಯಾವುದೇ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಬೇಕು, ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನುವುದಾದರೆ ಈ ಸರಳ ಪರಿಹಾರವನ್ನು ಮನೆಯಲ್ಲಿ ಮಾಡಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ರಾತ್ರಿಯಲ್ಲಿ ಇದು ಮಾಡುವ ಪ್ರಯೋಗ ಫಲಕಾರಿಯಾಗುತ್ತದೆ. ವಿದ್ಯುತ್ ದೀಪಗಳನ್ನು ಹಚ್ಚದೆ ಕೇವಲ ಮೇಣದ ಬತ್ತಿ ಬೆಳಕು ಅಥವಾ ಮಣ್ಣಿನ ದೀಪದ ಬೆಳಕಿನಲ್ಲಿಯೇ ಮಾಡುವಂತಹ ತಂತ್ರ ಇದು. ಮಧ್ಯರಾತ್ರಿ ಸರಿಯಾಗಿ 12ರ ವೇಳೆಗೆ ಇದನ್ನು ಮಾಡಬೇಕು. ಏನು ಮಾಡಬೇಕು ಗುರುಗಳೇ ಅಂದರೆ, ಒಂದು ಚೌಕಾಕಾರದ ಮರದ ಮಣೆಯನ್ನು ತೆಗೆದುಕೊಂಡು ಬರಬೇಕು. ಅದರ ಮೇಲೆ ಭುಜಪತ್ರೆಯನ್ನು ಇಟ್ಟು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕ್ ಎಲ್ಲ ಮೂಲೆಗಳಲ್ಲೂ ತ್ರಿಶೂಲವನ್ನು ರಚನೆ ಮಾಡಿಕೊಳ್ಳಬೇಕು. ಮಧ್ಯಭಾಗದಲ್ಲಿ ಓಂಕಾರವನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕ್ ಚಿಹ್ನೆಯ ಮೇಲ್ಭಾಗದಲ್ಲಿ ಸ್ತ್ರೀಯ ಹೆಸರು ಹಾಗೂ ಕೆಳಭಾಗದಲ್ಲಿ ಪುರುಷನ ಹೆಸರನ್ನು ಬರೆದುಕೊಳ್ಳಬೇಕು. ಆ ಪತ್ರದ ಹಿಂಭಾಗದಲ್ಲಿ ರಹಸ್ಯ ಗೌಪ್ಯ ಮಂತ್ರವನ್ನು ಹೇಳುತ್ತೇವೆ, ಅದನ್ನು ಅದರ ಮೇಲೆ ರಚನೆ ಮಾಡಿ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಯಾರೂ ಇರಬಾರದು ಮತ್ತು ಮನೆಯ ವಿದ್ಯುತ್ ದೀಪಗಳೆಲ್ಲವೂ ಹಾರಿರಬೇಕು. ಇಂತಹ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬೇಕು. ಓಂ ಶ್ರೀಂ ಕ್ಲೀಂ ವಶ್ಯಂ ಆವಾಹನ ಸ್ವಾಹ ಅಂತ ಬರೆದು 108 ಬಾರಿ ಈ ಮಂತ್ರವನ್ನು ಹೇಳಿ ಒಂದು ನಿಂಬೆಹಣ್ಣನ್ನು ಅದರ ಮೇಲೆ ಜಜ್ಜಿ ಹಾಕಬೇಕು. ಅದಾದ ನಂತರ ಆ ಪತ್ರವನ್ನು 8 ಬಾರಿ ಮಡಚಬೇಕು. ಅವರು ಓಡಾಡುವ ಜಾಗದಲ್ಲಿ ಹಳ್ಳವನ್ನು ತೆಗೆದು ಅದನ್ನು ಇಟ್ಟು ಮುಚ್ಚಬೇಕು. ಒಂದು ವೇಳೆ ಆ ವ್ಯಕ್ತಿ ಅದರ ಮೇಲೆ ಓಡಾಡುವುದರಿಂದ ನೀವು ಅಂದುಕೊಂಡಂತಹ ಕೆಲಸಗಳು ಫಲಕಾರಿಯಾಗುತ್ತದೆ. ಒಂದು ವೇಳೆ ಇದನ್ನು ಮಾಡೋಕ್ಕೆ ಗೊತ್ತಾಗ್ತಿಲ್ಲ ಅಂದರೆ ನೇರ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಕೇಳಿ, ಅವರು ನೇರ ಯಂತ್ರವನ್ನು ಸಿದ್ಧಿಸಿ ನಿಮಗೆ ಕೊಡುತ್ತಾರೆ. ಖಂಡಿತವಾಗಿಯೂ ಇದರ ಉಪಯೋಗ ಆಗಿಯೇ ಆಗುತ್ತದೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.